ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನಿಂದು ನಿಮ್ಮೆದುರಿಗೆ ಚರ್ಚಿಸುವಂಥ ವಿಷಯ ವಸ್ತು ಜನಪದಗಳು. ಏನು ಸಾರ್ ಜನಪದ ಅಂದರೆ? ನೀವು ಶುರು ಮಾಡಿಕೊಂಡ್ರಾ? ಫೇಸ್ಬುಕ್ನಲ್ಲೆಲ್ಲ ಬರ್ತಾವಲ್ಲ ಹಾಡುಗಳು. ಸ್ವಾಮಿ ಅದಲ್ಲ, ಜನಪದ ಅಂದರೆ ಏನು ಅನ್ನೋದು ತಿಳ್ಕೊಳ್ಳೋಣ. ಸ್ಪರ್ಧಾ ಪರೀಕ್ಷೆಗಳಿಗೆ ಅತಿ ಮುಖ್ಯವಾದಂತಹ ವಿಷಯವಸ್ತು. ಪ್ರಾಚೀನ ಕಾಲದಲ್ಲಿ ನಮ್ಮಲ್ಲಿ 16 ಜನಪದ ರಾಜ್ಯಗಳಿದ್ದವು. ಈಗ ನೋಡುವ ಜನಪದ ಅಂದರೆ ಏನು ಅಂತ. ಒಂದು ಪಂಗಡವು ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ನೆಲೆಗೊಂಡು ಆ ಪ್ರದೇಶದೊಂದಿಗೆ ರಾಜಕೀಯ ಅನನ್ಯತೆ ಹೊಂದಿ ರಾಜಪ್ರಭುತ್ವ ಹೊಂದಿದ್ದ ಸಣ್ಣ ರಾಜ್ಯಗಳನ್ನು ಜನಪದಗಳನ್ನು ಕರೆಯುತ್ತಾರೆ. ಸಣ್ಣ ರಾಜ್ಯಗಳನ್ನು ಆಕ್ರಮಿಸಿಕೊಂಡು ದೊಡ್ಡ ರಾಜ್ಯಗಳನ್ನು ಮಹಾಜನಪದಗಳನ್ನು ಕರೆಯಲಾಯಿತು. ಇಂಥ ಮಹಾಜನಪದಗಳು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಗಂಗಾ ಬಯಲಿನಲ್ಲಿ ಏಳಿಗೆ ಹೊಂದಿದವು. ಗಂಗಾಬಯಲು ನಮ್ಮ ಭಾರತ ದೇಶದ ಗಂಗಾಬಯಲು. ಬೌದ್ಧ ಗ್ರಂಥ ಅಂಗುತ್ತರ ನಿಕಾಯದಲ್ಲಿ ಉಲ್ಲೇಖಗೊಂಡಂತೆ ಅಂದು ಉತ್ತರ ಭಾರತದಲ್ಲಿ 16 ಮಹಾಜನಪದಗಳು ಅಸ್ತಿತ್ವದಲ್ಲಿದ್ದವು. ಪ್ರಶ್ನೆ ಕೇಳ್ಬೋದು ನಿಮಗೆ, 16 ಜನಪದಗಳು ನಮ್ಮ ಭಾರತದಲ್ಲಿ ಇದ್ದು ಒಂದಕ್ಕೆ ಆಕರ ಕೃತಿ ಯಾವುದು ಅಂತ ಕೇಳಿದರೆ ನಾವಿಲ್ಲಿ ಹೇಳ್ಬೋದು ಏನಪ್ಪ ಅಂದರೆ ಬೌದ್ಧ ಗ್ರಂಥ ಅಂಗುತ್ತರ ನಿಕಾಯ ಇಲ್ಲಿ ಉಲ್ಲೇಖ ಆಗಿದೆ. ಅವೇ 16 ಜನಪದ ರಾಜ್ಯಗಳು. ಅವುಗಳನ್ನೀಗ ಒಂದೊಂದಾಗಿ ನೋಡ್ಕೊಂಡು ಬರುವ. ಉತ್ತರ ಭಾರತದಲ್ಲಿ 16 ಮಹಾಜನಪದಗಳು ಅಸ್ತಿತ್ವದಲ್ಲಿದ್ದವು. ಅವು ಬುದ್ಧನ ಸಮಕಾಲೀನವಾಗಿದ್ದವು. ಅವನ್ನು ಕ್ಷತ್ರಿಯರು ಆಳಿದರು. ಮೊದಲನೇ ಜನಪದ ಕಾಶಿ. ಇದು ಉತ್ತರ ಪ್ರದೇಶದ ವಾರಣಾಸಿ ಸುತ್ತಮುತ್ತ ಕೇಂದ್ರೀಕೃತವಾಗಿತ್ತು. ರಾಜಧಾನಿ ಕಾಶಿ ಅಥವಾ ಬನಾರಸ್. ಇದರ ಸ್ಥಾಪಕ ಮನೋಜ್. ಇದರ ಸ್ಥಾಪಕ. ಎರಡನೇ ಜನಪದ ಅಂಗ. ಇದು ಮಗಧದ ಪೂರ್ವಕ್ಕೆ ನೆಲೆಗೊಂಡಿತ್ತು. ಇದು ಬಿಹಾರಿನ ಧೋಂಗೀರ್ ಮತ್ತು ಭಾಗಲ್ಪುರ ಜಿಲ್ಲೆಗಳನ್ನು ಒಳಗೊಂಡಿತ್ತು. ರಾಜಧಾನಿ ಚಂಪಾ. ಇದು ಪ್ರಸಿದ್ಧ ವಾಣಿಜ್ಯ ಕೇಂದ್ರವಾಗಿತ್ತು. ಬಿಂಬಿಸಾರ ಕಾಲದಲ್ಲಿ ಅಂಗವು ಮಗಧದೊಡನೆ ವಿಲೀನವಾಯಿತು. ಮೂರನೇದು ಜನಪದ ಯಾವುದಪ್ಪ ಅಂದರೆ ಮಗಧ. ಇದು ಈಗಿನ ಬಿಹಾರದ ಪಾಟ್ನಾ ಮತ್ತು ಗಯಾ ಜಿಲ್ಲೆಗಳನ್ನು ಒಳಗೊಂಡಿತ್ತು. ರಾಜಗೃಹ ಗಿರಿರಜ ಆರಂಭ ರಾಜಧಾನಿ, ಅನಂತರ ಪಾಟಲಿಪುತ್ರ ರಾಜಧಾನಿಯಾಗಿತ್ತು. ಜರಾಸಂಧ ಈ ರಾಜ್ಯದ ಸ್ಥಾಪಕ. ಬುದ್ಧನ ಸಮಕಾಲೀನರಾದ ಬಿಂಬಸಾರ ಮತ್ತು ಅಜಾತಶತ್ರುರ ಕಾಲದಲ್ಲಿ ಮಗಧ ಪ್ರಬಲಿಸಿತು.
ಮಗಧ ಆದಮೇಲೆ ಮಲ್ಲ. ಇದು ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆ ಮತ್ತು ಕುಶಿನಗರಗಳನ್ನು ಒಳಗೊಂಡಿದ್ದು ಪಾವಾ ಇದರ ರಾಜಧಾನಿಯಾಗಿತ್ತು. ಕುಶಾನರ ಮತ್ತೊಂದು ಭಾಗದ ರಾಜಧಾನಿಯಾಗಿತ್ತು. ಮೊದಲು ರಾಜಪ್ರಭುತ್ವ ಹೊಂದಿದ್ದ ಮಲ್ಲ ರಾಜ್ಯ ನಂತರ ಗಣರಾಜ್ಯವಾಯಿತು. ಈಗ ಚೇದಿ, ಇದು ಯಮುನಾ ಮತ್ತು ನರ್ಮದಾ ನದಿಗಳ ನಡುವಿನ ಬುಂದೇಲ್ಖಂಡದ ಪೂರ್ವ ಭಾಗಗಳನ್ನು ಒಳಗೊಂಡಿತ್ತು. ರಾಜಧಾನಿ ಸುತ್ತಿಮತಿ. ಚೇದಿಗಳಿಂದ ಮುಂದೆ ಕಳಿಂಗ ರಾಜ್ಯ ಅನಿಸಿತು. ಚೇದಿಗಳು ಪ್ರಾಚೀನ ಭಾರತದ ಅತ್ಯಂತ ಮುಖ್ಯ ಪಂಗಡಗಳಲ್ಲಿ ಒಂದು. ವತ್ಸ, ಇದು ಚೇದಿ ರಾಜ್ಯದ ಉತ್ತರ ಪೂರ್ವಕ್ಕೆ ಅಂದರೆ ಗಂಗಾ ನದಿ, ರಾಜಧಾನಿ ಕೌಶಂಬಿ. ಕುರು, ಇದು ಈಗಿನ ದೆಹಲಿ, ಮೀರತ್, ಥಾನೇಶ್ವರ ಜಿಲ್ಲೆಗಳನ್ನು ಒಳಗೊಂಡಿದೆ. ರಾಜಧಾನಿ ಇಂದ್ರಪ್ರಸ್ಥ. ಇದರ ಸ್ಥಾಪಕ ಧನಂಜಯ ಮಹಾಭಾರತಕ್ಕೆ ಸಂಬಂಧಿಸಿದ ಯುಧಿಷ್ಠಿರ ಗೋತ್ರಕ್ಕೆ ಸೇರಿದವನಾಗಿದ್ದಾನೆ. ಪಾಂಚಾಲ, ಇದು ಈಗಿನ ಬದೌನ್, ಬರೇಲಿ, ಫರೂಖಾಬಾದ್, ಬುಂದೇಲ್ಖಂಡ, ಅಲಿಗಢ್ ಜಿಲ್ಲೆಗಳನ್ನು ಒಳಗೊಂಡಿತ್ತು. ರಾಜಧಾನಿ ಕಾಂಪಿಲ್ಯ. ಮತ್ಸ್ಯ, ಇದು ರಾಜಸ್ಥಾನದ ಜಯಪುರ, ಆಳ್ವಾರ್, ಭರತ್ಪುರ್ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಇದು ದಕ್ಷಿಣಕ್ಕೆ ಕುರು, ಪಶ್ಚಿಮಕ್ಕೆ ಶೂರಸೇನ ರಾಜ್ಯಗಳಿಂದ ಸುತ್ತುವರಿದಿತ್ತು. ರಾಜಧಾನಿ ವಿರಾಟ. ಅಂತಿಮವಾಗಿ ಮತ್ತೆ ರಾಜ್ಯವು ಮಗಧ ರಾಜ್ಯಕ್ಕೆ ಶರಣಾಯಿತು. ಶೂರಸೇನ, ಇದು ಮತ್ಸ್ಯ ರಾಜ್ಯದ ದಕ್ಷಿಣಕ್ಕೆ ಇತ್ತು. ರಾಜಧಾನಿ ಮಥುರಾ. ಬುದ್ಧನ ಶಿಷ್ಯನಾದ ಆವಂತಿ ಪುತ್ರನು ಇದನ್ನು ಆಳುತ್ತಿದ್ದನು. ಆಸ್ಮಾಕ, ಅಸಾಕ ಅಥವಾ ಆಸ್ಮಾಕ ಗೋದಾವರಿ ನದಿ ದಂಡೆಯಲ್ಲಿತ್ತು. ರಾಜಧಾನಿ ಪೋತಲಿ. ಆವಂತಿ, ಇದು ಮಧ್ಯ ಮಾಳ್ವಾ, ನಿಮರ್, ಮಧ್ಯಪ್ರದೇಶದ ಕೆಲವು ಭಾಗಗಳನ್ನು ಒಳಗೊಂಡಿತ್ತು. ರಾಜಧಾನಿ ಉಜ್ಜಯಿನಿ. ಬುದ್ಧನ ಜೀವಿತ ಕಾಲದಲ್ಲಿ ಇದನ್ನು ಚಂಡ ಪ್ರದ್ಯೋತನು ಆಳುತ್ತಿದ್ದನು. ಕಾಂಬೋಜ, ಇದು ಗಾಂಧಾರ ಬಳಿ ಇದ್ದ ವಾಯವ್ಯ ಗಡಿಯ ಹಜಾರ ಜಿಲ್ಲೆಯಲ್ಲಿದ್ದಿತ್ತು. ರಾಜಧಾನಿ ರಾಜಪುರ. ಗಾಂಧಾರ, ಇದು ಈಗಿನ ಅಫ್ಘಾನಿಸ್ತಾನದ ಪೂರ್ವಕ್ಕೆ ಇರುವ ರಾವಲ್ಪಿಂಡಿ ಮತ್ತು ಪೇಶಾವರ ಜಿಲ್ಲೆಗಳನ್ನು ಒಳಗೊಂಡಿತ್ತು. ರಾಜಧಾನಿ ತಕ್ಷಶಿಲ. ಬುದ್ಧನ ಕಾಲದಲ್ಲಿ ಇದನ್ನು ಆಳುತ್ತಿದ್ದ ಬಲಿಷ್ಠ ರಾಜನಾದ ಪುಕ್ಕಸತಿ ಆವಂತಿಯ ಪ್ರದ್ಯೋತನನ್ನು ಸೋಲಿಸಿದನು. ಇದರ ನಂತರ ಗಾಂಧಾರ ಪರ್ಷಿಯಾದ ಸಾಮ್ರಾಟ ಡೇರಿಯಸ್ ವಶವಾಯಿತು. ತಕ್ಷಶಿಲ ಪ್ರಾಚೀನ ಭಾರತದ ಖ್ಯಾತ ವಿದ್ಯಾ ಕೇಂದ್ರವಾಗಿತ್ತು. ಕೋಸಲ, ಇದು ಉತ್ತರ ಪ್ರದೇಶದ ಕಪಿಲವಸ್ತು ಹಾಗೂ ಸದಾನಿರ ನದಿಗಳ ಸುತ್ತ ನೆಲೆಗೊಂಡಿತ್ತು. ಈಗಿನ ಸರಾಯು ನದಿ ಇಕ್ಷ್ವಾಕು ಸಂತತಿಯವರು ಇದರ ಸ್ಥಾಪಕರು. ರಾಜಧಾನಿ ಅಯೋಧ್ಯೆ. ಬುದ್ಧನ ಸಮಕಾಲೀನಾದ ಪ್ರಸನ್ನಜಿತ್ ಇದರ ಗಣ್ಯ ಅರಸ. ವಜ್ಜಿ ಇದು ಉತ್ತರ ಭಾರತ ಪ್ರದೇಶದ ಮುಜಗರ್ ಜಿಲ್ಲೆಯನ್ನು ಒಳಗೊಂಡಿತ್ತು. ರಾಜಧಾನಿ ವೈಶಾಲಿ. ವಜ್ಜಿ ರಾಜ್ಯ ವಿದೇಹ, ಲಿಚ್ಚವಿ, ಜ್ಞಾತ್ರಿಕ, ರುಜ್ಜಿ ಮೊದಲಾದ 8 ಬುಡಕಟ್ಟುಗಳನ್ನು ಒಳಗೊಂಡಿತ್ತು. ಧನ್ಯವಾದಗಳು ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಕಾಂಕ್ಷಿಗಳೇ, ನನ್ನ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.